ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. Welcome back to our Vidhwani YouTube channel. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇಷ್ಟು ದಿನ ರಂಗೋಲಿ ಬಗ್ಗೆ ಹೇಳಿದರು, ಇವತ್ತು ಇನ್ನೊಂದು ಬತ್ತಿ ಬಗ್ಗೆ ಹೇಳ ಹೇಳ್ತಾ ಇದ್ದಾರೆ. ಅದು ರುದ್ರದೇವರ ಬತ್ತಿ. ಅದು ಕೂಡ ಒಂದು ರುದ್ರದೇವರ ಬತ್ತಿ ಆಗಿರುತ್ತೆ. ಅದು ಏನು ಅಂತ ಕೇಳೋಣ ಬನ್ನಿ. ಅಮ್ಮ,
ಏನು ಹೇಳಪ್ಪ?
ಇವಾಗ ರಂಗೋಲಿ ಬಗ್ಗೆ ಎಲ್ಲ ಹೇಳಿದ್ವಿ ಚಾತುರ್ಮಾಸ್ಯದಲ್ಲಿ, ಮತ್ತು ಬೇರೆ ರುದ್ರದೇವ್ರದ್ದು ಅದೆಲ್ಲ ರಂಗೋಲಿ ಹೇಳಿದ್ವಿ.
ಹಾಂ ಹ್ಞೂ ಹ್ಞೂ
ಇವತ್ತು ಬತ್ತಿಗಳ ಬಗ್ಗೆ ಮತ್ತೆ ಹೇಳೋಣ.
ಸರಿ ಹೇಳು.
ಮತ್ತೆ ಇವತ್ತು ಯಾವುದಾದ್ರೂ ಒಂದು ಬತ್ತಿ, ವಿಶೇಷವಾದ ಇರುವ ಒಂದು ದೀಪ, ಅದ್ರ ಬಗ್ಗೆ ಹೇಳ್ಕೊಡು.
ಹ್ಞೂ ಈಗ ಯಾವ್ದು ಹೇಳಂದ್ರೆ ಪ್ರದೋಷ ಕಾಲದಾಗ ರುದ್ರದೇವರ ಬತ್ತಿ ಅಂತ ಹಚ್ಬೇಕು.
ಹ್ಞೂ
ಅದನ್ನ ಹೆಂಗೆ ಹಚ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಹೆಂಗೆ ಮಾಡ್ಬೇಕು ಅಂತೇಳಿ.
ಹಾಂ
ಈ ಥರ ಹತ್ತಿ ತಕ್ಕೋಬೇಕು, ಈ ಥರ ಹಿಂಗೆ
ಹ್ಞೂ
ಈ ಥರ ತಕ್ಕೊಂಡು ಇದ್ರೊಳಗೆ ಐದು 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 ಮಾಡ್ಕೋಬೇಕು. ಇವನ್ನ ಐದು ಸೇರಿಸ್ಬೇಕು, ಐದು ಅಡಿ ಬರ್ಬೇಕು ಇದು.
ಹ್ಞೂ
ಎರಡು, ಇದು ಎರಡಾಯಿತು, ಇದು ಮೂರು, ಇದು ನಾಲ್ಕು, ಇದು ಐದು.
ಹಾಂ
ಈ ಥರ ಐದು ಅಡಿ ಸೇರಿಸ್ಕೋಬೇಕು ನಾವು.
ಹ್ಞೂ
ಸೇರಿಸ್ಕೊಂಡು ಇವು ಐದು ಸೇರಿಸಿ ಹಿಂಗೆ ಮಾಡ್ಬೇಕು. ಹಿಂಗೆ ಸೇರಿಸ್ಕೊಂಡು ಇದ್ರೊಳಗೆ ನಾವೇನು ಮಾಡ್ಬೇಕು, ಮಗ್ಗು ಮಾಡ್ಕೋಬೇಕು.
ಹ್ಞೂ ಹ್ಞೂ
ಎಷ್ಟು ಮಗ್ಗು ಅಂದ್ರೆ ಹಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾಂ
ಐದು ಸೇರ್ಸ್ಕೊಂಡಿರ್ತೀವಿ ನೋಡು.
ಹ್ಞೂ
ಐದು ಸೇರ್ಸ್ಕೊಂಡಿಂದ ಅವು ಐದು ಸೇರಿಸಿ ಈ ಥರ ಮಗ್ಗು ಮಾಡ್ಕೋಬೇಕು. ಐದು ಮಗ್ಗು ಮಾಡ್ಕೋಬೇಕು.
ಹಾಂ
ಅವು ಐದನ್ನು ಸೇರಿಸ್ಬೇಕು ಹಿಂಗೆ. ಮೂರು, ನಾಲ್ಕು, ಐದು.
ಹ್ಞೂ
ಈ ಥ ಸೇರಿಸಿದಾಗ ಈ ಥರ ಹೂವಿನ ಗತೆ ಬರ್ತದೆ ಬತ್ತಿ ಅದು ಹಿಂಗೆ ಈ ಥರ ಬರ್ತದೆ.
ಹಾಂ ಹಾಂ ಹ್ಞೂ
ಈ ಥರ ಇವನ್ನ ಐದು ಸೇರಿಸಿ ನಾವು ಮತ್ತೆ ಹೂ ಬತ್ತಿ ಗತೆ ಮಾಡ್ಕೋಬೇಕು. ಇದು ಐದು ಸೇರಿಸಿ ಇಲ್ಲಿ ಇಲ್ಲಿರ್ತಲ್ಲ ಇಲ್ಲಿ ಇವು ಐದು ಸೇರಿಸಿ ಇಲ್ಲಿ ಒಂದು ಮತ್ತೆ ನಾವು ಹೂ ಬತ್ತಿ ಗತೆ ಇದನ್ನು ಮಾಡ್ಕೋಬೇಕು ಹಿಂಗೆ ಹಿಂಗೆ
ಹ್ಞೂ ಹ್ಞೂ
ಈ ಥರ ಮಾಡ್ಕೊಂಡಾಗ ಹಿಂಗೆ ಐದು ಇವು ಮೊಗ್ಗು ಬರ್ತಾವೆ. ಹಿಂಗೆ ಹಿಂಗೆ ಬರ್ತದೆ, ಹಿಂಗೆ ಹಿಂಗೆ ಬರ್ತದೆ ಹಿಂಗೀಗ.
ಹಾಂ ಐದು ಮೊಗ್ಗು ಬರುತ್ತೆ. ಹ್ಞೂ
ಈ ತರ ಬತ್ತಿ.
ಹಾಂ.
ಇವನ್ನ ಏನ್ ಮಾಡ್ಬೇಕಂದ್ರ ನಾಲ್ಕು ಬತ್ತಿ ಮಾಡ್ಕೋಬೇಕು ಒಂದ್ ದಿವ್ಸಕ್ಕೆ. ನಾಲ್ಕು ಬತ್ತಿ, ನಾಲ್ಕು ಬತ್ತಿ, ಒಂದು ನೀಲಂಜನದಾಗ ಎರಡು, ಒಂದ್ ನೀಲಂಜನದಾಗ ಎರಡು.
ಈ ಥರದ್ದು ನಾಲ್ಕು ಬತ್ತಿ. ಹಾಂ.
ಹಿಂಗ್ ನೀಲಂಜನ ಇರ್ತಲ್ಲ, ಈ ನೀಲಂಜನ ಅಂತ ತಿಳ್ಕೊರಿ.
ಹ್ಞೂ.
ಹಿಂಗ ಎರಡು ನೀಲಂಜ ಎರಡು ನೀಲಂಜನ ಇಟ್ಕೋತಿರ್ಲ, ಇದರಲ್ಲಿ ಎರಡು, ಇದರಲ್ಲಿ ಎರಡು.
ಹ್ಞೂ. ಹ್ಞೂ. ಹಾಂ ಹಾಂ ಹಾಂ.
ಎಣ್ಣೆಯೊಳಗೆ ತೋಯಿಸ್ಬೇಕು. ಆದ್ರೆ ಬತ್ತಿ ತುಪ್ಪದಾಗಲ್ಲ, ಒಳ್ಳೆಣ್ಣೆ ಅಥವಾ ಎಳ್ಳೆಣ್ಣೆ, ಎಣ್ಣೆಯೊಳಗೆ ಈ ಇದ್ರೊಳಗೆ ಎರಡು, ಇದ್ರೊಳಗೆ ಎರಡು ದೀಪ ಇಟ್ಟು ಅರ್ಶಿನ ಕುಂಕುಮ ಏರ್ಸಿ ನೀವು ಮಂತ್ರಾಕ್ಷತೆ ಹಾಕಿ ಕೈ ಮುಗಿದು, ಇದು ಪ್ರದೋಷ ಕಾಲ ಅಂದ್ರೆ ಸಾಯಂಕಾಲ ಐದೂವರೆಯಿಂದ ಆರೂವರೆ ಒಳಗೆ ನೀವು ಈ ದೀಪ ಹಚ್ಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ. ಎರಡು. ಹ್ಞೂ. ಹಾಂ.
ಯಾಕೆ ಹಚ್ಬೇಕಂದ್ರ ಇದ್ರಾಗ ರುದ್ರದೇವರ ಇದು ಇರ್ತದ, ಅವತಾರ ಇರ್ತದ, ಲಕ್ಷ್ಮೀನಾರಾಯಣ ಇರ್ತಾರ.
ಹ್ಞೂ. ಹ್ಞೂ.
ಆಮೇಲೆ ಮತ್ತೆ ಯಾರು ಇರ್ತಾರಪ್ಪ ಅಂತಂದ್ರ ಆ ರುದ್ರದೇವರು, ಲಕ್ಷ್ಮೀನಾರಾಯಣ. ಆಮೇಲೆ ರುದ್ರದೇವ್ರದ್ದು ಐದು ನಾಮಗಳು ಇರ್ತಾವಂತ ಇದ್ರೊಳಗ.
ಹಾಂ.
ಇದ್ರೊಳಗ ಐದು ಕುಸುರವ.
ಹ್ಞೂ.
ಈ ಒಂದೊಂದು ಕುಸುರದೊಳಗ ಒಂದೊಂದು ದೇವರ ನಾಮಗಳವ.
ಹ್ಞೂ.
ಅವ ನಾಮಗಳ ರುದ್ರ ಅಂದ್ರ ರುದ್ರದೇವರಿಗೆ ಆಹ್ವಾನ.
ಐದು ಐದು ಹೆಸರು.
ಆ ಯಾವ ರುದ್ರದೇವರ ಐದು ನಾಮಗಳಂತಂದ್ರ ಒಂದು ವಾಮನ, ಒಂದು ವಾಮದೇವ, ಎರಡು ಸದ್ಯೋಜಾತ, ಮೂರು ಅಘೋರ, ನಾಲ್ಕು ತತ್ಪುರುಷ, ಐದು ಈಶಾನ್ಯ ಎಂಬ ಇವು ಐದು ನಾಮಗಳು ಇರ್ತಾವು.
ಹ್ಞೂ. ಹಾಂ. ಹಾಂ. ಹ್ಞೂ.
ಇದರಿಂದ ನಮ್ಮ ಮನೆಗೆ ಬತ್ತಿ ಹಚ್ಚೋದ್ರಿಂದ ನಮ್ಮ ದ ಏನದ ದಾರಿದ್ರ್ಯ ಕಷ್ಟಗಳೆಲ್ಲ ಪರಿಹಾರ ಆಗ್ತದ.
ಹ್ಞೂ.
ಅದ್ರ ಸಲಾಗಿ ನಾವು ಪ್ರದೋಷ ಕಾಲ ಅಂದ್ರೆ ಐದೂವರೆಯಿಂದ ಆರೂವರೆ ಒಳಗ ಒಳ್ಳೆಣ್ಣೆಯಲ್ಲೇ ತೋಯಿಸ್ಬೇಕು ಅದನ್ನ.
ಹ್ಞೂ.
ಮತ್ತೆ ಬೇರೆ ಎಣ್ಣೆಯಲ್ಲಿ, ಒಳ್ಳೆಣ್ಣೆ ಅಥವಾ ಎಳ್ಳೆಣ್ಣೆ ಇದ್ರಲ್ಲೇ ತೋಯಿಸಿ ಹಚ್ಚೋದ್ರಿಂದ ನಿಮ್ದು ಕಷ್ಟಕಾಲ ಪರಿಹಾರ ಆಗ್ತದ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಪ್ರದೋಷ ಕಾಲ ಅಂತ ರುದ್ರದೇವರ ಬತ್ತಿ ಅಂತ ಹೆಸರು ಇದಕ್ಕೆ.
ಹಾಂ.
ಏನಂತಾರ, ಪ್ರದೋಷ ಕಾಲ ರುದ್ರದೇವರ ಬತ್ತಿ ಅಂತ ಇದಕ್ಕೆ ಹೆಸರದ.
ಪ್ರದೋಷ ಕಾಲ ರುದ್ರದೇವರ ಬತ್ತಿ.
ಇದನ್ನ ಹಚ್ಕೋತ ಹೋಗ್ರಿ, ಆರೋಗ್ಯ ಇದು ಎಲ್ಲ ದೇವ್ರು ಒಳ್ಳೇದ್ ಮಾಡ್ತಾನೆ.
ಹ್ಞೂ.
ಹರೇ ಶ್ರೀನಿವಾಸ. ಇಷ್ಟು ದಿವ್ಸ ನಾನು ನಿಮ್ಗೆ ಚಾತುರ್ಮಾಸ ಬತ್ತಿ ಹೇಳ್ಕೊಟ್ಟೆ, ಆಮೇಲೆ ರಂಗೋಲಿಗಳನ್ನು ಹೇಳ್ಕೊಟ್ಟಿನಿ. ಆದ್ರೆ ಚಾತುರ್ಮಾಸ ಬತ್ತಿ ನೀವು ಹಚ್ ಎಲ್ಲಾರು ಎಲ್ಲಾರ್ಗು ಹೇಳ್ಕೊಟ್ಟಿನಿ. ಆದ್ರೆ ಆ ಬತ್ತಿಯೊಳಗೆ ಯಾವ ಯಾವ ದೇವರ ಸನ್ನಿಧಾನ ಅದ ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ.
ಹ್ಞೂ.
ಎಣ್ಣೆ ಒಳಗೆ ಏನಿರ್ತದ, ಬತ್ತಿ ಒಳಗೆ ಏನಿರ್ತದ, ದೀಪದಲ್ಲಿ ಏನಿರ್ತದ, ಕಡ್ಡಿ ಒಳಗೆ ಏನಿರ್ತದ, ಇದೆಲ್ಲ ನಾನು ನಿಮ್ಗೆ ಯಾವ ಯಾವ ದೇವ್ರ ಅದ್ರೊಳಗೆ ಇರ್ತಾರ, ನಾವ್ ಯಾಕೆ ಬತ್ತಿ ಹಚ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಕೇಳ್ರಿ.
ಹಾಂ.
ಪಾತ್ರೆಯಲ್ಲಿ ಬ್ರಹ್ಮದೇವ್ರು ಇರ್ತಾರ.
ಪಾತ್ರೆ ಅಂದರೆ ಅದೇ ದೀಪದ.
ದೀಪ ನೀಲಂಜನದಲ್ಲಿ ಬ್ರಹ್ಮದೇವರ ಸನ್ನಿಧಾನ ಇರ್ತದ.
ಹಾಂ, ದೀ ನೀಲಂಜನ. ಹ್ಞೂ.
ಪಾತ್ರೆ ಬ್ರಹ್ಮದೇವರ ಸನ್ನಿಧಾನ ಇರ್ತದ. ತೈಲ ಅಂದ್ರೆ ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿ ಇರ್ತಾಳ.
ಹ್ಞೂ.
ಬತ್ತಿಯಲ್ಲಿ ವಾಸುದೇವ ಇರ್ತಾರ, ವಾಸುದೇವ ಮತ್ತು ಸಂಕರ್ಷಣ ಇರ್ತಾರ.
ಹ್ಞೂ. ಹ್ಞೂ.
ಬಿಳಿಪಿನಲ್ಲಿ ಅಂದ್ರೆ ಹತ್ತಿ ಬಿಳಿಪ್ ಇರ್ತದ, ಇದು ಆ ಬಿಳಿ ಇರ್ತದ.
ಹತ್ತಿ ಬಿಳಿ ಇರ್ತದ. ಹ್ಞೂ.
ಬಿಳಿಪಿನಲ್ಲಿ ವಾಯುದೇವ್ರು ಇರ್ತಾರ.
ಹ್ಞೂ.
ಕೆಂಪಿನಲ್ಲಿ ಇಂದ್ರದೇವ್ರು ಇರ್ತಾರ.
ಕೆಂಪು ಅಂದರೆ ಬತ್ತಿ ಹಚ್ಚಿದ ಮೇಲೆ ಕೆಂಪಾಗ.
ದೀಪದ ಹಚ್ಚಿದಾಗ ಕೆಂಪು ಕುಡಿ ಬರ್ತಲ್ಲ, ಕೆಂಪು ಬತ್ತಿ ಬರ್ತಲ್ಲ, ಅದ್ರಾಗ ಇಂದ್ರದೇವರ ಸನ್ನಿಧಾನ ಇರ್ತದ.
ಹಾಂ. ಹ್ಞೂ.
ಕಪ್ಪಿನಲ್ಲಿ ದೀಪ ಹಚ್ಚಿದ ಮೇಲೆ ಕಪ್ಪಾಗ್ತದ ನೋಡೋದು, ಅದ್ರಲ್ಲಿ ರುದ್ರದೇವ್ರು ಇರ್ತಾರ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಯಾವ್ಯಾವ್ದು ಇರ್ತಾರ? ರುದ್ರದೇವ್ರ ಸನ್ನಿಧಾನ ಇರ್ತಾರ.
ಹ್ಞೂ.
ಇವ್ರಿಷ್ಟು ಮಂದಿ ನಾವ್ ಹಚ್ಚೋದ್ರಿಂದ ಇಷ್ಟು ಮಂದಿ ಆ, ತುಂಬಿರುವ ಅಜ್ಞಾನ ಅಂದ್ರೆ ಇವರೆಲ್ಲ ನಾವು ಹಚ್ಚೋದ್ರಿಂದ ನಮ್ದು ಅಜ್ಞಾನವನ್ನ ನಾಶ ಮಾಡ್ತಾರ.
ಹ್ಞೂ. ಹ್ಞೂ.
ಪಾಪ ಯಾವ ನಮ್ಮ ಪಾಪಗಳನ್ನ ಪರಿಹಾರ ಮಾಡ್ತಾರ, ಲಕ್ಷ್ಮೀನಾರಾಯಣ ಅನುಗ್ರಹ ಆಗ್ತದ.
ಹ್ಞೂ ಹ್ಞೂ
ಅದರಿಂದ ಒಂದ್ ದೀಪ ಒಂದ್ ಜೊತೆ ಬ ದೀಪ ಹಚ್ಚೋದ್ರಿಂದ ಒಂದ್ ದೀಪದಲ್ಲಿ ಏನೇನ್ ಇರ್ತದಂತ ನೀವು ತಿಳ್ಕೊಂಡಿರ್ಬೇಕು.
ಹ್ಞೂ ನಾವು ಒಂದು ಒಂದು ಬರೀ ಒಂದು ಜೊತೆ ದೀಪ ಹಚ್ಚೋದ್ರಿಂದ ಇಷ್ಟು ಜನಕ್ಕೆಲ್ಲ ಪೂಜೆ ಮಾಡ್ದಂಗೆ ಅವ್ರನ್ನ ಅವ್ರ ಅನುಗ್ರಹ ನಮಗೆ ಸಿಗುತ್ತೆ.
ನಿಮ್ಗೇನು ಅರ್ಥ ಆಗ್ಲಿಕ್ಕಂದ್ರೆ ಹೇಳ್ರಿ, ನಾ ಮತ್ತೆ ಹೇಳ್ತೀನಿ. ಬ ಆ ಇಷ್ಟೆಲ್ಲ ನೀವು ನಾವು ಅವ್ರದ್ದು ಎಲ್ಲಾರ್ದು ಅನುಗ್ರಹ ನಮಗ್ ಸಿಗ್ತದ. ಆ ಇಷ್ಟು ದೇವರ ಅನುಗ್ರಹ ನಮಗ್ ಸಿಗ್ತದ ಒಂದ್ ಜೊತೆ ನಾವು ಬತ್ತಿ ಹಚ್ಚೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ನೀಲಂಜನ ಆದಾಗ ಏನಿರ್ತದ, ಎಣ್ಣೆ ಒಳಗೆ ಏನಿರ್ತದ, ಬತ್ತಿ ಒಳಗೆ ಏನಿರ್ತದ, ಕಡ್ಡಿ ಒಳಗೆ ಏನಿರ್ತದ, ರುದ್ರದೇವರು.
ಹ್ಞೂ ಹ್ಞೂ
ಹಿಂಗಾಗಿ ಅದಕ್ಕೆ ನಾವು ಹಚ್ಚೋದ್ರಿಂದ ಇಷ್ಟು ದೇವರ ಸನ್ನಿಧಾನ ಆ ಒಂದು ನೀಲಂಜನ ಬತ್ತಿ ಆಗಿರ್ತದ. ಅದಕ್ಕೆ ನಾವು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಯಾವ್ದಂದ್ರ ದೀಪ.
ಹ್ಞೂ
ಅದಕ್ಕೆ ನೀವೇನೇ ನಿಮ್ ಕೆಲ್ಸ ಕೆಲಸಗಳಾಗಬೇಕಾಗಿತ್ತಂದ್ರ ಒಂದ್ ಜೊತೆ ತುಪ್ಪದ ದೀಪ ಹಚ್ಚಿ ಕೈ ಮುಗಿದು ಹೋಗ್ರಿ, ದೇವ್ರು ನಿಮಗೆ ಅನುಗ್ರಹ ಮಾಡ್ತಾನೆ.
ಹ್ಞೂ ಹಾಂ ಯಾ ನೋಡಿದ್ರಲ್ಲ ಬತ್ತಿನ ಯಾವ ಥರ ಮಾಡೋದು ಅಂತ. ಆ್ಯಂಡ್ ಬತ್ತಿನ ಯಾಕೆ ಹಚ್ಚಬೇಕು, ಆ ಬತ್ತಿ ಒಳಗಡೆ, ಎಣ್ಣೆ ಒಳಗಡೆ, ನೀರಾಂಜನದ ಒಳಗಡೆ, ಕಡ್ಡಿ ಒಳಗಡೆ ಎಲ್ಲ ಯಾವ ದೇವ್ರು ಇರ್ತಾರೆ ಅಂತ ಎಲ್ಲ ಕೇಳಿದ್ರಿ. ಆ್ಯಂಡ್ ಫಾಲೋ ಮಾಡಿ, ಒಳ್ಳೆಯದಾಗತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.